ಮೂವತ್ತೊಂದು, ಮೂವತ್ತೊಂದಕ್ಕೆ ಎರಡು ಲೆಸ್ಸು, ಮೂವತ್ತ ಒಂದಕ್ಕೆ ಎರಡು ಲೆಸ್ಸು ಬೇಟ್. ಇನ್ನು ಇನ್ನೂರ ಐವತ್ತೈದು, ಇನ್ನೂರ ಅರವತ್ತು, ಇನ್ನೂರ ಅರವತ್ತೈದು, ಇನ್ನೂರ ಎಪ್ಪತ್ತು, ಮುನ್ನೂರು ರೂಪಾಯಿ, ಮುನ್ನೂರ ಐದು, ಮುನ್ನೂರ ಹತ್ತು, ಮುನ್ನೂರ ಹದಿನೈದು, ಮುನ್ನೂರ ಇಪ್ಪತ್ತು, ಮುನ್ನೂರ ಇಪ್ಪತ್ತೈದು, ಮುನ್ನೂರ ಮೂವತ್ತು, ಮುನ್ನೂರ ಮೂವತ್ತು ರೂಪಾಯಿ, ಮುನ್ನೂರ ಮೂವತ್ತು ರೂಪಾಯಿ ಕೆ ಎಂ.
ಐದು,
ಲೆಸ್ಸು ಬೇಟ್.
ನಾನೂರು ರೂಪಾಯಿ ಒಳ್ಳೆ ಚೆನ್ನಾಗಿದೆ.
ಲೆಸ್ಸು ಬೇಟ್. ಎಪ್ಪ ಎಪ್ಪತ್ತೈದು, ಎಂಬತ್ತು, ಎಂಬತ್ತೈದು, ತೊಂಬತ್ತು, ತೊಂಬತ್ತೈದು, ನೂರು ರೂಪಾಯಿ, ನೂರ ಐದು, ನೂರ ಹತ್ತು, ನೂರ ಹದಿನೈದು, ನೂರ ಇಪ್ಪತ್ತು, ನೂರ ಇಪ್ಪತ್ತೈದು, ನೂರ ಇಪ್ಪತ್ತೈದು ರೂಪಾಯಿ, ನೂರ ಮೂವತ್ತು, ನೂರ ಮೂವತ್ತೈದು, ನೂರ ಮೂವತ್ತೈದು ರೂಪಾಯಿ ಎನ್ ಎಸ್. ಏಳಕ್ಕೆ ಅರ್ಧ ಲೆಸ್ಸು ಅರವತ್ತು, ಅರವತ್ತೈದು, ಎಪ್ಪತ್ತು, ಎಪ್ಪತ್ತೈದು, ಎಂಬತ್ತು, ಎಂಬತ್ತೈದು, ತೊಂಬತ್ತು, ತೊಂಬತ್ತು ರೂಪಾಯಿ ಎನ್ ಎಸ್.
ನೀವೇನು ಮಾರ್ಕೆಟ್ ಜ್ಞಾನಮಾನ ಇಲ್ವಾ ಮಾರ್ಕೆಟ್?
ಎಂಟುವರೆಗೆ ಮೂರುವರೆ ಲೆಸ್ಸು ಬೇಟ್. ನೂರ ಐವತ್ತು, ಇನ್ನೂರು ರೂಪಾಯಿ, ಇನ್ನೂರ ಐದು, ಇನ್ನೂರ ಹತ್ತು, ಇನ್ನೂರ ಹದಿನೈದು, ಇನ್ನೂರ ಇಪ್ಪತ್ತು, ಇನ್ನೂರ ಇಪ್ಪತ್ತೈದು, ಇನ್ನೂರ ಇಪ್ಪತ್ತೈದು, ಇನ್ನೂರ ಮೂವತ್ತು, ಇನ್ನೂರ ಮೂವತ್ತೈದು, ಇನ್ನೂರ ನಲ್ವತ್ತು, ಇನ್ನೂರ ನಲ್ವತ್ತು ರೂಪಾಯಿ ಎಸ್. ಮೂವತ್ತು ರೇಟು, ಮೂವತ್ತಕ್ಕೆ ಎರಡು ಲೆಸ್ಸು ನೂರು, ನೂರ ಐವತ್ತು, ಇನ್ನೂರು ರೂಪಾಯಿ, ಇನ್ನೂರು ರೂಪಾಯಿ, ಇನ್ನೂರು ರೂಪಾಯಿ ಎಸ್. ಇಪ್ಪತ್ತ ನಾಲ್ಕಕ್ಕೆ ಎರಡು ಲೆಸ್ಸು ಇನ್ನೂರ ಐವತ್ತು,
ಇನ್ನೂರ ಐವತ್ತು,
ಐದು,
ಇನ್ನೂರ ಐವತ್ತೈದು, ಅರವತ್ತು, ಎಪ್ಪತ್ತು, ಎಂಬತ್ತು, ತೊಂಬತ್ತು, ಮುನ್ನೂರು, ಮುನ್ನೂರ ಐದು, ಮುನ್ನೂರ ಹತ್ತು, ಮುನ್ನೂರ ಹದಿನೈದು, ಮುನ್ನೂರ ಇಪ್ಪತ್ತು, ಮುನ್ನೂರ ಐವತ್ತು, ಮುನ್ನೂರ ಐವತ್ತು ರೂಪಾಯಿ, ಮುನ್ನೂರ ಐವತ್ತು ರೂಪಾಯಿ ಕೆ ಎಂ.
ಐದು, ಐದು,
ಹದಿನಾರಕ್ಕೆ ಲೆಸ್ಸು ಇನ್ನೂರ ಐವತ್ತು, ಮುನ್ನೂರು ರೂಪಾಯಿ, ಮುನ್ನೂರ ಐದು, ಮುನ್ನೂರ ಐದು ರೂಪಾಯಿ, ಮುನ್ನೂರ ಹತ್ತು, ಮುನ್ನೂರ ಹತ್ತು ರೂಪಾಯಿ, ಮುನ್ನೂರ ಹತ್ತು ರೂಪಾಯಿ ಎಂ ಸಿ ಎಸ್.
ನಾನು ಮನೆಗೆ ಹಂಚ್ಬೇಕಾಗತ್ತೆ ಅಷ್ಟೇ.
ಐದಕ್ಕೆ ಎರಡೂವರೆ ಲೆಸ್ಸು ಬೇಟ್.
ಇನ್ನೂರ ಐವತ್ತು ಬಿಡಪ್ಪ.
ಇನ್ನೂರ ಐವತ್ತು, ಇನ್ನೂರ ಐವತ್ತೈದು, ಇನ್ನೂರ ಅರವತ್ತು, ಇನ್ನೂರ ಅರವತ್ತು, ಇನ್ನೂರ ಅರವತ್ತೈದು, ಇನ್ನೂರ ಎಪ್ಪತ್ತು, ಇನ್ನೂರ ಎಪ್ಪತ್ತೈದು, ಇನ್ನೂರ ಎಂಬತ್ತು, ಇನ್ನೂರ ಎಂಬತ್ತೈದು, ಇನ್ನೂರ ತೊಂಬತ್ತು, ಇನ್ನೂರ ತೊಂಬತ್ತೈದು, ಮುನ್ನೂರು ರೂಪಾಯಿ, ಮುನ್ನೂರ ಐದು, ಮುನ್ನೂರ ಹತ್ತು, ಮುನ್ನೂರ ಹದಿನೈದು, ಮುನ್ನೂರ ಇಪ್ಪತ್ತು, ಮುನ್ನೂರ ಇಪ್ಪತ್ತೈದು, ಮುನ್ನೂರ ಮೂವತ್ತು, ಮುನ್ನೂರ ಐವತ್ತು, ಮುನ್ನೂರ ಐವತ್ತು ರೂಪಾಯಿ, ಮುನ್ನೂರ ಐವತ್ತು ರೂಪಾಯಿ ಕೆ ಬಿ ಎಂ.
ಐದು,
ಮೂರು ಲೆಸ್ಸು ಬೇಟ್.
ನನ್ನ ಕಮಿಷನ್ ಗಾಡಿ ಸಾವಿರ ರೂಪಾಯಿ ಕೊಡ್ತೀಯಾ?
ಐವತ್ತಕ್ಕೆ ಮೂರು ಲೆಸ್ಸು ಇನ್ನೂರು, ಇನ್ನೂರ ಐವತ್ತು, ಮುನ್ನೂರು ರೂಪಾಯಿ, ಮುನ್ನೂರು, ಮುನ್ನೂರ ಐದು, ಮುನ್ನೂರ ಹತ್ತು, ಮುನ್ನೂರ ಹದಿನೈದು, ಮುನ್ನೂರ ಇಪ್ಪತ್ತು, ಮುನ್ನೂರ ಮೂವತ್ತು, ಮುನ್ನೂರ ಮೂವತ್ತು ರೂಪಾಯಿ, ಮುನ್ನೂರ ಮೂವತ್ತು ರೂಪಾಯಿ ಜಿ ಪಿ. ಐದಕ್ಕೆ ಒಂದೂವರೆ ಲೆಸ್ಸು ನೂರ ಮೂವತ್ತೊಂಬತ್ತು ಸರಿಯಲ್ಲಪ್ಪ. ಇನ್ನೊಂದು ಐಟಮ್ ನೂರ ಮೂವತ್ತೊಂಬತ್ತಕ್ಕೆ ಒಂಬತ್ತು ಲೆಸ್ಸು ಬೇಟ್.
ವಜನ್ ತುಂಬ ಫಸ್ಟು
ಇನ್ನೊಂದು ಸರಿಯಲ್ಲಪ್ಪ.
ಒಂದು ಲೈನ್ ಫುಲ್ ತುಳಿದು ಫೋನ್ ಮಾಡ್ತೀನಿ ತಡಿ ಒಂಚೂರು.
ಒಂಬತ್ತು ಲೆಸ್ಸು ಬೇಟ್.
ಇನ್ನೂರು ರೂಪಾಯಿ.
ನೂರ ಮೂವತ್ತೊಂಬತ್ತಕ್ಕೆ ಒಂಬತ್ತು ಲಕ್ಷ ಇನ್ನೂರು ರೂಪಾಯಿ, ಇನ್ನೂರ ಐವತ್ತು, ಇನ್ನೂರ ಐವತ್ತೈದು, ಇನ್ನೂರ ಅರವತ್ತು, ಇನ್ನೂರ ಅರವತ್ತೈದು, ಇನ್ನೂರ ಎಪ್ಪತ್ತು, ಇನ್ನೂರ ಎಪ್ಪತ್ತೈದು, ಇನ್ನೂರ ಎಂಬತ್ತು, ಇನ್ನೂರ ಎಂಬತ್ತೈದು, ಇನ್ನೂರ ತೊಂಬತ್ತು, ಇನ್ನೂರ ತೊಂಬತ್ತೈದು, ಮುನ್ನೂರು ರೂಪಾಯಿ, ಮುನ್ನೂರ ಐದು, ಮುನ್ನೂರ ಹತ್ತು, ಮುನ್ನೂರ ಹದಿನೈದು, ಮುನ್ನೂರ ಇಪ್ಪತ್ತು, ಮುನ್ನೂರ ಇಪ್ಪತ್ತೈದು, ಮುನ್ನೂರ ಮೂವತ್ತು, ಮುನ್ನೂರ ಮೂವತ್ತೈದು, ಮುನ್ನೂರ ನಲವತ್ತು, ಮುನ್ನೂರ ನಲವತ್ತೈದು, ಮುನ್ನೂರ ಐವತ್ತು, ಮುನ್ನೂರ ಐವತ್ತೈದು, ಮುನ್ನೂರ ಅರವತ್ತು, ಮುನ್ನೂರ ಅರವತ್ತೈದು, ಮುನ್ನೂರ ಎಪ್ಪತ್ತು, ಮುನ್ನೂರ ಎಪ್ಪತ್ತು ರೂಪಾಯಿ, ಮುನ್ನೂರ ಎಪ್ಪತ್ತೈದು, ಮುನ್ನೂರ ಎಪ್ಪತ್ತೈದು ರೂಪಾಯಿ, ಮುನ್ನೂರ ಎಂಬತ್ತು, ಮುನ್ನೂರ ಎಂಬತ್ತು ರೂಪಾಯಿ, ಮುನ್ನೂರ ಎಂಬತ್ತೈದು, ಮುನ್ನೂರ ಎಂಬತ್ತೈದು ರೂಪಾಯಿ, ಮುನ್ನೂರ ತೊಂಬತ್ತು, ಮುನ್ನೂರ ತೊಂಬತ್ತೈದು ರೂಪಾಯಿ, ಮುನ್ನೂರ ತೊಂಬತ್ತೈದು, ಮುನ್ನೂರ ತೊಂಬತ್ತೈದು ರೂಪಾಯಿ ಎಸ್ ಎಂ ಎಸ್.
ಮುಂದಕ್ಕೆ ಕೊಡ್ತೀಯ ಆಮೇಲೆ.
ಆರು ನಲವತ್ತಾರಕ್ಕೆ ಮೂರು ಲೆಸ್ ಬೇಟ್ ಮುನ್ನೂರು ರೂಪಾಯಿ, ಮುನ್ನೂರು, ಮುನ್ನೂರ ಐದು, ಮುನ್ನೂರ ಹತ್ತು, ಮುನ್ನೂರ ಹದಿನೈದು, ಮುನ್ನೂರ ಇಪ್ಪತ್ತು, ಮುನ್ನೂರ ಇಪ್ಪತ್ತೈದು, ಮುನ್ನೂರ ಮೂವತ್ತು, ಮುನ್ನೂರ ಮೂವತ್ತು ರೂಪಾಯಿ, ಮುನ್ನೂರ ಮೂವತ್ತೈದು, ಮುನ್ನೂರ ನಲವತ್ತು, ಮುನ್ನೂರ ನಲವತ್ತು ರೂಪಾಯಿ, ಮುನ್ನೂರ ನಲವತ್ತೈದು, ಮುನ್ನೂರ ಐವತ್ತು, ಮುನ್ನೂರ ಐವತ್ತೈದು, ಮುನ್ನೂರ ಅರವತ್ತು, ಮುನ್ನೂರ ಅರವತ್ತೈದು, ಮುನ್ನೂರ ಎಪ್ಪತ್ತು, ಮುನ್ನೂರ ಎಪ್ಪತ್ತೈದು, ಮುನ್ನೂರ ಎಂಬತ್ತು, ಮುನ್ನೂರ ಎಂಬತ್ತೈದು, ಮುನ್ನೂರ ತೊಂಬತ್ತು, ನಾನೂರು ರೂಪಾಯಿ, ನಾನೂರ ಐದು, ನಾನೂರ ಹತ್ತು, ನಾನೂರ ಹದಿನೈದು, ನಾನೂರ ಇಪ್ಪತ್ತು, ನಾನೂರ ಇಪ್ಪತ್ತೈದು, ನಾನೂರ ಇಪ್ಪತ್ತೈದು ರೂಪಾಯಿ, ನಾನೂರ ಇಪ್ಪತ್ತೈದು ರೂಪಾಯಿ.
ಮುನ್ನೂರ ಬೇಡ. ಇನ್ನೊಂದಿತ್ತು ಅವರಲ್ಲಿ.
ಒಂಬತ್ತಕ್ಕೆ ಆರು ಲೆಸ್ಸು. ಇನ್ನೊಂದು ಸುರಿಯಲ್ಲ ಪೂಜೆ.
ಯಾವ ತರ ಬಂದು ಕ್ಲಿಯರ್ ಮಾಡಿ.
ಎಂಬತ್ತೊಂಬತ್ತಕ್ಕೆ ಆರು ಲೆಸ್ಸು, ನೂರ ಎಂಬತ್ತು, ಇನ್ನೂರು ರೂಪಾಯಿ, ಇನ್ನೂರ ಐದು, ಇನ್ನೂರ ಹತ್ತು, ಇನ್ನೂರ ಹದಿನೈದು, ಇನ್ನೂರ ಇಪ್ಪತ್ತು, ಇನ್ನೂರ ಇಪ್ಪತ್ತೈದು, ಇನ್ನೂರ ಮೂವತ್ತು, ಇನ್ನೂರ ಮೂವತ್ತೈದು, ಇನ್ನೂರ ನಲವತ್ತು, ಇನ್ನೂರ ನಲವತ್ತೈದು, ಇನ್ನೂರ ಐವತ್ತು, ಇನ್ನೂರ ಐವತ್ತೈದು, ಇನ್ನೂರ ಅರವತ್ತು, ಇನ್ನೂರ ಅರವತ್ತೈದು, ಇನ್ನೂರ ಎಪ್ಪತ್ತು, ಇನ್ನೂರ ಎಪ್ಪತ್ತು ರೂಪಾಯಿ ಎಸ್.
ಇದು ಇದಾಯ್ತಾ?
ಎಂಟು ಎಂಬತ್ತೆಂಟಕ್ಕೆ ಆರು ಲೆಸ್ ಬೇಟ್, ಎಂಟಕ್ಕೆ ಆರು ಲೆಸ್ ಬೇಟ್.
ಎಫ್ ಸಿ ಆಯ್ತು, ಎಫ್ ಸಿ ಎಲ್ಲ ಆಯಿಲ್ ಸರ್ವಿಸ್ ಆಯ್ತಾ?
ಮುನ್ನೂರು ರೂಪಾಯಿ, ಮುನ್ನೂರ ಐವತ್ತು, ಮುನ್ನೂರ ಐವತ್ತು ರೂಪಾಯಿ, ಮುನ್ನೂರ ಐವತ್ತೈದು, ಮುನ್ನೂರ ಅರವತ್ತು, ಮುನ್ನೂರ ಅರವತ್ತೈದು, ಮುನ್ನೂರ ಎಪ್ಪತ್ತು, ಮುನ್ನೂರ ಎಪ್ಪತ್ತೈದು, ಮುನ್ನೂರ ಎಂಬತ್ತು, ಮುನ್ನೂರ ಎಂಬತ್ತೈದು, ಮುನ್ನೂರ ತೊಂಬತ್ತು, ಮುನ್ನೂರ ತೊಂಬತ್ತು ರೂಪಾಯಿ, ಮುನ್ನೂರ ತೊಂಬತ್ತೈದು, ನಾನೂರು, ನಾನೂರು ರೂಪಾಯಿ, ನಾನೂರ ಐದು, ನಾನೂರ ಹತ್ತು, ನಾನೂರ ಹದಿನೈದು, ನಾನೂರ ಇಪ್ಪತ್ತು, ನಾನೂರ ಇಪ್ಪತ್ತೈದು, ನಾನೂರ ಮೂವತ್ತು, ನಾನೂರ ಮೂವತ್ತೈದು, ನಾನೂರ ನಲವತ್ತು, ನಾನೂರ ನಲವತ್ತೈದು, ನಾನೂರ ಐವತ್ತು, ನಾನೂರ ಐವತ್ತೈದು, ನಾನೂರ ಅರವತ್ತು, ನಾನೂರ ಅರವತ್ತು ರೂಪಾಯಿ, ನಾನೂರ ಅರವತ್ತು ರೂಪಾಯಿ ಎಸ್ ಎಂ ಎಸ್ ಬರುತ್ತೆ.
ನೀನ ತೆಗಿಬೇಡ, ತೆಗೆದಿಡ.
ಆ ಎಪ್ಪತ್ತಾರು, ಎಪ್ಪತ್ತಾರಕ್ಕೆ ಐದು ಲೆಸ್ಸು ಬೇಟ್. ಎಪ್ಪತ್ತ ಆರಕ್ಕೆ ಐದು ಲೆಸ್ಸು. ಇನ್ನೂರು ರೂಪಾಯಿ, ಇನ್ನೂರ ಐವತ್ತು, ಇನ್ನೂರ ಐವತ್ತೈದು, ಮುನ್ನೂರು ರೂಪಾಯಿ, ಮುನ್ನೂರ ಐದು, ಮುನ್ನೂರ ಹತ್ತು, ಮುನ್ನೂರ ಹದಿನೈದು, ಮುನ್ನೂರ ಇಪ್ಪತ್ತು, ಮುನ್ನೂರ ಇಪ್ಪತ್ತೈದು, ಮುನ್ನೂರ ಮೂವತ್ತು, ಮುನ್ನೂರ ಮೂವತ್ತೈದು, ಮುನ್ನೂರ ನಲ್ವತ್ತು, ಮುನ್ನೂರ ನಲ್ವತ್ತು ರೂಪಾಯಿ, ಮುನ್ನೂರ ನಲ್ವತ್ತೈದು, ಐವತ್ತು, ಮುನ್ನೂರ ಐವತ್ತೈದು, ಅರವತ್ತು, ಅರವತ್ತೈದು, ಮುನ್ನೂರ ಎಪ್ಪತ್ತು, ಮುನ್ನೂರ ಎಪ್ಪತ್ತೈದು, ಮುನ್ನೂರ ಎಂಬತ್ತು, ಮುನ್ನೂರ ಎಂಬತ್ತೈದು, ಮುನ್ನೂರ ತೊಂಬತ್ತು, ಮುನ್ನೂರ ತೊಂಬತ್ತೈದು, ನಾನ್ನೂರು ರೂಪಾಯಿ, ನಾನ್ನೂರು ರೂಪಾಯಿ, ನಾನ್ನೂರು ರೂಪಾಯಿ ಕೆ ಬಿ ಎಮ್.